ಸಿಂಹ ಮತ್ತು ಇಲಿ.
ಒಂದು ದಿನ ಸಿಂಹವು ಕಾಡಿನಲ್ಲಿ ಶಾಂತಿಯುತವಾಗಿ ಮಲಗಿಕೊಂಡಿತ್ತು. ಒಂದು ಇಲಿ ಮಲಗಿರುವ ಸಿಂಹದ ಬಳಿ ಬಂದು ಅದರ ಮೇಲೆ ಹಾರಿ ಆಟವಾಡಲು ಪ್ರಾರಂಭಿಸಿತು. ಸಿಂಹವು ನಿದ್ರೆಯಿಂದ ಎಚ್ಚರಗೊಂಡು ತುಂಬಾ ಕೋಪಗೊಂಡಿತು. ಇಲಿಯು ಓಡಿಹೋಗದಂತೆ ತಡೆಯಲು ಸಿಂಹವು ತನ್ನ ಕೈಯಿಂದ ಇಲಿಯ ಬಾಲವನ್ನು ಹಿಡಿದುಕೊಂಡಿತು. ಸಿಂಹ ಇಲಿಯನ್ನು ಹಿಡಿದು, "ಹೋಹೋ, ನೀನು ಈಗ ನನ್ನ ಊಟವಾಗಲಿದ್ದೀಯಾ. ನನಗೆ ಕಿರುಕುಳ ನೀಡಿದ್ದಕ್ಕಾಗಿ ಇದು ನಿನ್ನ ಶಿಕ್ಷೆಯಾಗಿದೆ" ಎಂದು ಹೇಳಿತು. ಇಲಿ ಬೇಡಿಕೊಂಡಿತು, "ದಯವಿಟ್ಟು ನನ್ನನ್ನು ಹೋಗಲು ಬಿಡು. ನಿನಗೆ ಅಗತ್ಯವಿರುವಾಗ ನಾನು ಸಹಾಯ ಮಾಡುವುದಾಗಿ ಭರವಸೆ ನೀಡುತ್ತೇನೆ" ಎಂದು ಹೇಳಿತು. ಸಿಂಹ ಇದನ್ನು ನೋಡಿ ನಕ್ಕಿತು, ಆದರೂ ಇಲಿಯನ್ನು ಮುಕ್ತಗೊಳಿಸಿತು. ಒಂದು ದಿನ ಸಿಂಹವು ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡಿತು. ಸಿಂಹವು ಭಯಭೀತವಾಗಿತ್ತು. ಆದ್ದರಿಂದ ಜೋರಾಗಿ ಗರ್ಜಿಸಿತು, ಆದರೆ ಅದಕ್ಕೆ ಸಹಾಯ ಮಾಡಲು ಯಾರೂ ಬರುವುದಿಲ್ಲ. ಶೀಘ್ರದಲ್ಲೇ ಇಲಿಯು ಸಿಂಹ ಇರುವ ಸ್ಥಳಕ್ಕೆ ಬಂದು ಅದರ ಚೂಪಾದ ಹಲ್ಲುಗಳಿಂದ ಬಲೆಯನ್ನು ಕತ್ತರಿಸಲು ಪ್ರಾರಂಭಿಸಿತು. ಇಲಿಯು ಸಿಂಹವನ್ನು ಬಲೆಯಿಂದ ಮುಕ್ತಗೊಳಿಸುತ್ತದೆ. ಮತ್ತು ಸಿಂಹ ಹಾಗೂ ಇಲಿ ಇಬ್ಬರೂ ಶಾಶ್ವತವಾಗಿ ಉತ್ತಮ ಸ್ನೇಹಿತರಾಗುತ್ತಾರೆ. ಕಥೆಯ ನೀತಿ: ಯಾವುದೇ ದಯೆಯ ಕ್ರಿಯೆ ಎಷ್ಟೇ ಸಣ್ಣದಾದರೂ ಎಂದಿಗೂ ವ್ಯರ್ಥವಾಗುವುದಿಲ್ಲ.